ಮಹಾಗಣಾಧಿಪತೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸಾಯಿ ಸಚ್ಚರಿತೆ ಅಧ್ಯಾಯ 8. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸಚ್ಚರಿತೆಯನ್ನು ಹೇಮಾಡ ಪಂತರು ಮುಂದುವರಿಸುತ್ತಾ ಮಾನವ ಜನ್ಮದ ಮಹತ್ವವನ್ನು ತಿಳಿಸಿದ್ದಾರೆ. ಪರಮಾತ್ಮನು ಈ ಜಗತ್ತಿನಲ್ಲಿ ಕೋಟ್ಯಾಂತರ ಜೀವರಾಶಿಗಳನ್ನು ಸೃಷ್ಟಿಸಿದ್ದರೂ ಈ ಸೃಷ್ಟಿಯಲ್ಲಿ ಮಾನವನೇ ಶ್ರೇಷ್ಠವೆನಿಸಿದ್ದಾನೆ. ಮಾನವನಿಗೆ ಮಾತ್ರ ಮೋಕ್ಷಕ್ಕೆ ಅವಕಾಶವಿದೆ. ಆಹಾರ, ನಿದ್ರೆ, ಭಯ ಇತ್ಯಾದಿಗಳು ಪ್ರಾಣಿ ಮಾನವರಿಗೆ ಸಮಾನವಾಗಿದೆ. ಆದರೆ ಜ್ಞಾನಶಕ್ತಿ ಮಾನವನಿಗೆ ಮಾತ್ರ ಮೀಸಲೆನಿಸಿದೆ. ಮಾನವ ದೇಹ ಹಲವಾರು ಲೋಪ ದೋಷಯುಕ್ತವೇನೋ ಸರಿ, ಆದರೆ ಧರ್ಮಪ್ರಜ್ಞೆ ಅವನ ವಿಶೇಷತೆಯಾಗಿದೆ. ನಮ್ಮ ದೇಹದ ಬೆಲೆಯನ್ನರಿತು ನಾವು ಎಚ್ಚರಿಕೆಯಿಂದ ಅದನ್ನು ರಕ್ಷಿಸಿಕೊಳ್ಳಬೇಕು. ಕುದುರೆ ಸವಾರನಂತೆ ಜೀವನವನ್ನು ಎಚ್ಚರ ವಹಿಸಿ ನಡೆಸಿ ಸಾಫಲ್ಯ ಪಡೆಯಬೇಕು. ಮಾನವನಿಂದ ಮಾತ್ರ ಭಗವಂತನ ಮಹಿಮೆ ವರ್ಣಿಸಲು ಸಾಧ್ಯವಿದೆ. ಮಾನವ ಜನ್ಮ ದೊಡ್ಡದ್ದು. ಶ್ರೀ ಬಾಬಾರಂತಹ ಸಂತರನ್ನು ಸ್ಮರಿಸುವ ಮಾನವರು ನಿಜವಾಗಿ ಧನ್ಯರೇ ಸರಿ. ಶ್ರೀ ಗುರುವೇ ಮಾನವನ ಗುರಿ ಸಾಧನೆಗೆ ಮಾರ್ಗದರ್ಶಕನಾಗಿರುತ್ತಾನೆ. ನಾವು ಒಳ್ಳೆಯ ಗುರುವನ್ನು ಆಶ್ರಯಿಸಬೇಕು. ಧಾರ್ಮಿಕ ಗ್ರಂಥಗಳ ಪಾರಾಯಣ, ಶ್ರವಣ ಮಾಡಬೇಕು. ಸದ್ಗುರುವಾದವರು ನಮ್ಮನ್ನು ಅರಸಿಕೊಂಡು ಬರುತ್ತಾರೆ. ತಾಳ್ಮೆ, ಜ್ಞಾನ, ಭಕ್ತಿಯಿಂದ ನಾವು ಅವರನ್ನು ಆಶ್ರಯಿಸಿ ಜ್ಞಾನ ಗಳಿಸಬೇಕು. ಶ್ರೀ ಸಾಯಿನಾಥರು ಇಂತಹ ಸದ್ಗುರು ಶ್ರೇಷ್ಠರಾಗಿ ಅವರಲ್ಲಿ ದೈವತ್ವದ ಸಕಲ ಸದ್ಗುಣಗಳಿದ್ದವು. ತಮ್ಮ ಕೃಪೆಯಿಂದ ನೋಟದಿಂದಲೇ ಶ್ರೀ ಸಾಯಿನಾಥರು ಬಡವನನ್ನು ಬಲ್ಲಿದನನ್ನಾಗಿಸುತ್ತಿದ್ದರು. ಸಂತೋಷ ದುಃಖಗಳ ಪರಿಣಾಮ ಅವರಿಗೆ ಇರಲಿಲ್ಲ. ಅವರು ಭಿಕ್ಷೆಯಿಂದ ಜೀವಿಸುತ್ತಿದ್ದರು. ಶ್ರೀ ಬಾಬಾ ಶಿರಡಿಯ ಪ್ರತಿ ಮನೆಗೂ ಹೋಗಿ ಭಿಕ್ಷೆ ಯಾಚಿಸುತ್ತಿದ್ದರು. ಮಧ್ಯಾಹ್ನ ಆಹಾರ ಸೇವಿಸಿ ಪಶು ಪ್ರಾಣಿಗಳಿಗೂ ಉಣಬಡಿಸುತ್ತಿದ್ದರು. ಮಸೀದಿಯನ್ನು ತಾವೇ ಶುಭ್ರಗೊಳಿಸುತ್ತಿದ್ದರು. ತಾತ್ಯಾಕೋತೆಯವರ ತಾಯಿ ಜಾಯಿಜಾಬಾಯಿ ಶ್ರೀ ಬಾಬಾ ಅವರ ಪರಮ ಭಕ್ತೆಯಾಗಿದ್ದರು. ಪ್ರತಿದಿನ ಬಾಬಾ ಅವರಿಗೆ ಭೋಜನ ಮಾಡಿಸುತ್ತಿದ್ದರು. ಅವರಲ್ಲಿ ಗುರುಗಳಲ್ಲಿದ್ದ ನಂಬಿಕೆ ಅಪಾರವಾಗಿತ್ತು.
ಶ್ರೀ ಬಾಬಾ ಅವರ ರಾತ್ರಿ ಮಲಗುವ ರೀತಿಯೇ ವಿಚಿತ್ರವಾಗಿತ್ತು. ತಾತ್ಯಾ ಭಗತ್ ಮಹಲ್ಸಾಪತಿಯವರು ಬಾಬಾ ಅವರೊಡನೆ ಮಸೀದಿಯಲ್ಲಿ ಮಲಗುತ್ತಿದ್ದರು. ಸಾಯಿಬಾಬಾ ಅವರು ಶಿರಡಿಯ ಬಳಿಯಲ್ಲಿದ್ದ ನೀಮ್ಗಾಂವ್ ಹಾಗೂ ರಾಹಟ್ಗೆ ಮಾತ್ರ ಹೋಗಿ ಬರುತ್ತಿದ್ದರು. ಆದರೂ ತ್ರಿಕಾಲಜ್ಞಾನಿಗಳಾದ ಸದ್ಗುರುಗಳಿಗೆ ಜಗತ್ತಿನ ಆಗು ಹೋಗುವ ಪರಿಚಯವಿತ್ತು. ಶಿರಡಿಯ ಯಾತ್ರಿಕರು ಅವರ ಅಪ್ಪಣೆಯಾಗುವ ತನಕ ಅಲ್ಲಿಂದ ಹೊರಡಲಾಗುತ್ತಿರಲಿಲ್ಲ. ಅವರು ತ್ರಿಕಾಲ ಜ್ಞಾನಿಗಳಾಗಿ ಸರ್ವಜ್ಞರಾಗಿದ್ದರು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 8ನೇ ಅಧ್ಯಾಯವು ಮುಗಿಯಿತು. ಮಾನವ ಜನುಮ ಗುರುಕೃಪೆಯಂ ಪಾವನ, ಅದನ್ನುಳಸಿ ಬಾಳು ಕರ್ಮವನ್ನು ಸವೆಸಿ. ಶ್ರೀ ಸಾಯಿನಾಥಾಯ ನಮಃ.